C P I M ಕೂಡ ಬಹಳ ದಿನ ಉಳಿಯಲ್ಲ, ಅದು ಹಲವಾರು ಹೋಳುಗಳಾಗಿ ವಿಭಜನೆಯಾಗ್ತದೆ ಅಂತ ಶಿವದಾಸ್ ಘೋಷ್ ಅವರು ಸ್ಪಷ್ಟವನ್ನ ನೀಡಿದರು. ಅದರ ಹಿನ್ನೆಲೆಯಲ್ಲಿ ಸಿ ಪಿ I M ಕೂಡ ಎಂ ಎಲ್ ಆಗಿ, ನಕ್ಸಲೈಟ್ಸ್ ಆಗಿ ಹಲವಾರು ತುಂಡುಗಳಾಗಿ ವಿಭಜನೆ ಆಯಿತು.
SUCI ಕಮ್ಯುನಿಸ್ಟ್ ಪಕ್ಷದ ಎಪ್ಪತ್ತಾರನೇ ಸಂಸ್ಥಾಪನಾ ದಿನವನ್ನು ವಾಡಿ ಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಪಕ್ಷದ ವಾಡಿ ಸ್ಥಳೀಯ ಸಮಿತಿಯ ಕಾರ್ಯದರ್ಶಿಗಳಾದ ಆರ್ ಕೆ ವೀರಭದ್ರಪ್ಪರವರು ಮಾತನಾಡುತ್ತಾ, ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಪಕ್ಷವು ಪಶ್ಚಿಮ ಬಂಗಾಳದ ಇಪ್ಪತ್ನಾಲ್ಕು ಪರಗಣ ಜಿಲ್ಲೆಯಲ್ಲಿ ಕೇವಲ ಏಳು ಜನರಿಂದ ಪ್ರಾರಂಭಿಸಿದ ಪಕ್ಷ ಇಂದು ದೇಶದ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಸಂಘಟನೆ ಹರಡಿದೆ. ಲಕ್ಷಾಂತರ ಕಾರ್ಯಕರ್ತರನ್ನು ಹೊಂದಿದ ಪಕ್ಷವು ಹಲವಾರು ವಿದ್ಯಾರ್ಥಿ, ಯುವಜನರು, ಕಾರ್ಮಿಕರು, ರೈತರ ಹಾಗೂ ಮೂಲಭೂತ ಸೌಕರ್ಯಕ್ಕಾಗಿ ಬಲಿಷ್ಠ ಹೋರಾಟಗಳನ್ನು ಕಟ್ಟಿ ಯಶಸ್ವಿ ಸಾಧಿಸಿದ ಕೀರ್ತಿ ಪಕ್ಷಕ್ಕೆ ಸಲ್ಲುತ್ತದೆ ಎಂದರು.
ಬಹುತೇಕ ನಾಯಕರು ಭಾರತದ ಚಳುವಳಿಯಲ್ಲಿ ಇದ್ದರು. ಭಾರತಕ್ಕೆ ಎಂಥ ಸ್ವತಂತ್ರ ಬೇಕು ಅನ್ನುವಂಥ ಒಂದು ಕನಸಿನಲ್ಲಿ ಚಳುವಳಿ ನಡೀತಾ ಇರುವಂಥ ಕಾಲಘಟ್ಟದಲ್ಲಿ ಹೇಗಾದರೂ ಮಾಡಿ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗಬೇಕು, ಭಾರತಕ್ಕೆ ಯಾರು ಆಳ್ವಿಕೆ ಮಾಡಬೇಕನ್ನುವಂಥ ಯಾವುದೇ ನೈಜ ತಿಳುವಳಿಕೆ ಆವತ್ತಿನ ಚಳುವಳಿಯ ಮುಂಚೂಣಿಯಲ್ಲಿರುವಂಥ ನಾಯಕರಿಗೆ ಇರಲಿಲ್ಲ. ಶಿವದಾಸ್ ಘೋಷ್ ಅವರ ಚಳುವಳಿ ಇದ್ದಾಗ ಹಲವಾರು ಸಾರಿ ಜೈಲಿಗೆ ಹೋಗಿ ವಾಪಸ್ ಬಂದಾಗ ಅಲ್ಲಿ ಒಂದು ಸಂಘರ್ಷ ಆರಂಭ ಆಯಿತು. ಯಾರು ಈ ದೇಶಕ್ಕೆ ಬ್ರಿಟಿಷರ ನಂತರ ಅಧಿಕಾರಕ್ಕೆ ಬರಬೇಕು ಅನ್ನುವ ಸ್ಪಷ್ಟ ನಿಲುವು ಕಾಣಿಸದೇ ಇದ್ದಾಗ ಶಿವದಾಸ್ ಘೋಷ್ ಅವರ ಮನಸ್ಸಿನಲ್ಲಿ ಕಾಡಿರುವುದು ಈ ದೇಶದ ದುಡಿಯುವ ವರ್ಗ, ತೊಂಬತ್ತು ಪರ್ಸೆಂಟ್ ಯಾರಿವತ್ತು ಕೂಲಿ ಕಾರ್ಮಿಕರಿದ್ದಾರೆ, ದುಡಿಯುವ ವರ್ಗ ಇದೆ, ಅವರಿಗೆ ಅಧಿಕಾರ ಸಿಗಬೇಕು. ಅಂತ ಅಧಿಕಾರವನ್ನು ನಿರ್ವಹಿಸುವಂತ ಪಕ್ಷ ಈ ದೇಶದಲ್ಲಿ ಬೇಕು ಅನ್ನುವಂಥ ಕನಸಿನೊಂದಿಗೆ ಆವತ್ತಿನ C P I, Communist Party of India, ಆ ಪಕ್ಷವನ್ನು ಗಮನಿಸಿದರು. ಆ ಪಕ್ಷ ಕೂಡ ಒಂದು ಸೈದ್ಧಾಂತಿಕ ಸಾಂಸ್ಕೃತಿಕ ತತ್ವಶಾಸ್ತ್ರದ ಆಧಾರದ ಮೇಲೆ ಈ ದೇಶದಲ್ಲಿ ಸಾಮಾಜಿಕ ಕ್ರಾಂತಿಯನ್ನ ನಡೆಸುವಂತ ಯಾವ ಮುನ್ಸೂಚನೆಗಳು ಕೂಡ ಕಾಣಿಸಲಿಲ್ಲ. ಅದಕ್ಕೆ ಶಿವದಾಸ್ ಘೋಷ್ ಅವರಿಗೆ ಪ್ರಶ್ನೆ ಬಂದಿರೋದು, ಸಿ ಪಿ ಐ ಇಂದ ಈ ದೇಶದಲ್ಲಿ ಕ್ರಾಂತಿ ಯಶಸ್ವಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇದು ಒಂದು ಬೂರ್ಜ್ವಾ ಬೂರ್ಜುವಾಗಿರ್ತಕ್ಕಂಥ.
ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ವಾಡಿ ಸ್ಥಳೀಯ ಸಮಿತಿಯ ಸದಸ್ಯರಾದ ಶರಣು ಹೇರೂರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪ- ಗೌತಮ್ ಪರ್ತುರ್ಕರ್, ಮಲ್ಲಿನಾಥ್ ಹುಂಡೇಕಲ್, ಈರಣ್ಣ ಇಸ್ಬಾ, ಶರಣು ದೋಶೆಟ್ಟಿ, ಗೋವಿಂದ್ ಯಳವಾರ್, ವೆಂಕಟೇಶ್ ದೇವದುರ್ಗ್, ಸಿದ್ದು ಮದ್ರಕಿ, ಅರುಣ್ ಆಂದೋಲ, ರೇಣುಕಾ ಯಳವಾರ್, ರಾಜೀವ್ ಒಡೆಯರ್, ರಮೇಶ್ ಮಾರ್ಷಲ್, ಶ್ರೀಶೈಲ್ ಕೆಂಚಗುಂಡಿ, ಹೇಮಾ ಹುಂಡೇಕಲ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.